For the first time in K G F, we proudly introduced this modern method of education, specially designed for children aged two to five years. Carmel Kids, located near Ayyappa Temple, Srivari Nilayam, Robertson Pet K G F, the modern way of education for children aged two to five years. We provide a safe and secure environment with C C T V surveillance, smart boards, smart classes, and child-friendly spaces. Our approach encourages children to think, do, and explore through critical thinking, touch and feel learning, conversations, and early education. For admissions and inquiries, visit us at Carmel Kids, Srivari Nilayam, near Ayyappa Temple.
ನಾವು ಮಾಡಿಸಿದ್ದು ಹಿಂದೆ. ಅದಕ್ಕೆ ಒಂದು ಟೆನ್ ಟ್ವೆಂಟಿ ಬೆಡ್ಸ್ ಏನಾದರೂ ರಿಸರ್ವ್ ಮಾಡಿದ್ದಾರೆ. How many beds reserve
Twenty ಫೀಮೇಲ್ಗೆ ಫೀಮೇಲ್ ಪೇಷಂಟ್ಸ್ಗೆ ಮೇಲ್.
ಮೇಲೆ
ಮೇಡಮ್, ಇಲ್ಲಿ ಎಕ್ಸ್ಟ್ರಾ ಮಾಡ್ಕೊಳ್ಳೋಣ ಅಂತ ಮಾಡಿದ್ವಿ.
ಬಟ್ ಎವ್ರಿ ಬೆಡ್ಗೂ ಅದು ಆಕ್ಸಿಜನ್ ಪೈಪ್ ಲೈನ್ ಎಲ್ಲ ಯಾವ ಟೈಮ್ಗೆ ಬರ್ತೀರಾ ನೀವು?
ಎಸ್ ಮೇಡಮ್, ಸೆಂಟ್ರಲ್ ಫ್ಲೋ ಇದೆ ಮೇಡಮ್ ಎಲ್ಲ.
ಮೇಡಮ್, ಇಲ್ಲಿ ಆಫೀಸಲ್ಲಿ ಇದ್ದೆ ನಾನು.
ಎಲ್ಲ ರೆಡಿ, ಎಲ್ಲ ರೆಡಿ.
ಆಫೀಸಲ್ಲಿ ಕೆಲಸ ಇದೆ, ರೆಡಿ ಇದೆ.
ಇದು ಕೋವಿಡ್ ಸಂದರ್ಭದಲ್ಲಿ ಮಾಡಿಸಿದ್ದಲ್ವ ಇದು ಆಕ್ಸಿಜನ್ ಪೈಪ್ ಲೈನ್ ಎಲ್ಲ?
Yes madam.
So ಎಲ್ಲಾನು ಫಂಕ್ಷನ್ ಮಾಡ್ತಾ ಇದೆ. ಕೋವಿಡ್ ಪ್ರಿಕಾಷನರಿಗೋಸ್ಕರ ಇದೆಲ್ಲ.
ಲಾಕ್ಡೌನೆಲ್ಲ ಮಾಡಿದ್ವಿ ಮೇಡಮ್.
ಹಾಂ,
Yes madam.
Toilets ಎಲ್ಲ ರಿನೋವೇಷನ್ಗೆ ಒಂದು ಫಾರ್ಟಿ ಏಯ್ಟ್ ಲ್ಯಾಕ್ಸ್ ಬಂದಿತ್ತಲ್ಲ, ಹೊಸ ಟಾಯ್ಲೆಟ್ಸು ಅದೆಲ್ಲ ನೋಡೋಣ ಹೇಗಿದೆ. ಯಾರು ಇರ್ತಾರೆ ಅವ್ರ ಜೊತೆ ನೀವು ಬೆಳಗ್ಗೆ ಹೇಗೆ ಮಾತಾಡ್ತಾರೋ ಗೊತ್ತಿಲ್ಲ, ಇನ್ನೂ ತುಂಬ ಚೆನ್ನಾಗಿ ಮೇಂಟೆನೆನ್ಸ್ ಆಗಬೇಕು. ಹಾಂ,
ಅವತ್ತು ಕಂಪ್ಲೀಟ್ ಬರೋದು.
ಇನ್ನೂ ಯಾರೂ ಯೂಸು ಮಾಡಿಲ್ಲ ಅದನ್ನು.
ಇಬ್ಬರು ಪೇಷಂಟ್ ಸಸ್ಪೆಕ್ಟೆಡ್ ಅಂತ
ನೆಗೆಟಿವ್ ಬಂದಮೇಲೆ ಅವ್ರು ಡಿಸ್ಚಾರ್ಜ್ ಮಾಡಿದ್ದಾರೆ.
ನೆಗೆಟಿವ್ ಬಂದಮೇಲೆ ಡಿಸ್ಚಾರ್ಜ್ ಮಾಡ್ತೀವಿ.
ಎರಡು ಪೇಷಂಟ್ಸ್ ಬಟ್ ಆದರೂ ಎವ್ರಿ ಡೇ.
ಅವರು ಹೋದ್ರೆ ಮೇಡಮ್, ಇದು ಮೇಂಟೈನ್ ಚಾರ್ಟ್ ಮೇಡಮ್.
ಹ್ಞೂ
ಈ ಥರ ಪ್ರತಿ ದಿವಸ ಯಾರು ಬರ್ತಾರೆ, ಸುಪ್ರ ಯಾರು ಸು ಕ್ಲೀನಿಂಗ್ ಏನು ಮಾಡ್ತಾರೆ, ವಾರ್ಡ್ ಸಿಸ್ಟರ್ಸ್ ಯಾರು, ಮೇಂಟೆನೆನ್ಸ್ ಅವರೆಲ್ಲ ಡೈಲಿ ಚಾರ್ಟ್ಸ್.
ಓಕೆ, ಬಟ್ ಅಲ್ಲೇ ಆ- ಆ ಮೇಂಟೆನೆನ್ಸೇ ನೀಟಾಗಿರ್ಬೇಕು.
ಎಸ್ ಮೇಡಮ್, ಅದನ್ನು ಎಸ್ ಎಸ್ ಮೇಡಮ್, ಇಬ್ಬರು ಇರ್ತಾರೆ.
ಇವ್ರ ಮೇಲೆ ಇನ್ನೊಬ್ಬರು ಸೂಪರ್ವೈಸರ್, ಇವರೇ ಕೆಲಸ ತಗೊಳ್ಳಿ, ಬಟ್ ಇವ್ರ ಮೇಲೆ ಒಬ್ಬರು ಬೆಳಗ್ಗೆ ಒಂದ್ಸತಿ, ಮಧ್ಯಾಹ್ನ ಒಂದ್ಸತಿ ಅವ್ರ ಕೆಲಸ ತಗೊಂಡ್ಮೇಲೆ ಸ್ಯಾಟಿಸ್ಫೈಡಾ ಇಲ್ಲ, ಪೇಷಂಟ್ಸ್ ಯೂಸ್ ಮಾಡೋ ಜಾಗ ಹೇಗಿದೆ ಅಂತ ಅಂದ್ಬಿಟ್ಟು ಇರ್ಬೇಕು.
ಎಸ್ ಅದಾದಮೇಲೆ ನಾನು ಪರ್ಸನಲಾಗಿ ಎಲ್ಲ ಟಾಯ್ಲೆಟ್ಸ್ ನೋಡ್ತೀನಿ.
ಹಾಂ, ಓಕೆ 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 ಓಕೆ.
ಸರಿ ಸರಿ ಸರಿ
ಏನಾಯ್ತು?
ಮೇಡಮ್, ಇದು ಕ್ಲಿನಿಕಲ್
ಇಲ್ಲ ಇಲ್ಲ, ಒಂದು ಪಾಪು ನೆಟ್ವರ್ಕ್
ಎಸ್ ಮೇಡಮ್, ಏನು ಆದಂಗಿಲ್ಲ ಮೇಡಮ್. ಕ್ಲಿನಿಕಲ್ ಫ್ರ್ಯಾಕ್ಚರ್ಸ್ ಎಕ್ಸ್ರೇ ಆದಮೇಲೆ ಫೈನಲ್ ಡಾಕ್ಟರ್ಸ್.
ಆಗ್ಬೇಕಾ ಈಗ? ಈಗ ಎಕ್ಸ್ರೇ ಎಪ್ಪೋ ಒಂದು ಗೊತ್ತಿಲ್ಲ. அந்த பயெல்லாம் இருக்கிறாங்க ಪಾಪ, அந்த பயத்துல இருக்கிறாங்க. ಹುಷಾರ ಒಂದ್ಸತಿ ಚೆಕ್ ಮಾಡೋ.
Yes
ಪೇರೆಂಟ್ಸ್ಗೆ ಭಯ ಇದೆಯಲ್ಲ.
ma'am. Attend
ಹೋಗಿದೆ ಅಂತನಾ?
ಅದಕ್ಕೆ ನೆನ್ನೆ ಹಾಸ್ಪಿಟ್ಲ್ಗೆ ಹೋಗಿದ್ವಿ.
ನೋವಾಗುತ್ತಾ?
ನಡಿಯೋಕ್ಕಾಗಲ್ಲ, ಏಳೋಕ್ಕಾಗಲ್ಲ.
ಎಕ್ಸ್ರೇ ಮಾಡಿದ್ಮೇಲೆ ಅದಕ್ಕೆ ಟ್ರೀಟ್ಮೆಂಟ್ ಇದೆಯಾ?
ವಯಸ್ಸಾದ್ಮೇಲೆ ಇದು ಫೇಸ್ ವಯಸ್ಸಾದ್ಮೇಲೆ ಲೋ ಬ್ಯಾಕ್ ಪೇನ್ ಅಂತ ಬರುತ್ತೆ ಮೇಡಮ್, ಲಂಬಾರ್ ಸ್ಪಾಂಡಿಲೋಸಿಸ್ ಅಂತ ಹೇಳ್ತೀವಿ. Because of calcium deficiency, disc factors wear and tear ಆಗಿ ಅದು ಡಿಸ್ಕ್ ಪ್ರಾಬ್ಲಮ್ ಅಂತ ಬರುತ್ತೆ ಮೇಡಮ್.
ಹಾಂ,
ಎಕ್ಸ್ರೇಲೂ ಫೈಂಡಿಂಗ್ಸ್ ಇರುತ್ತೆ. ಅದಾದಮೇಲೆ ಸಪ್ಲಿಮೆಂಟ್ಸ್ ಏನು ಮಾಡಬೇಕು ಅದೆಲ್ಲ ಕೊಟ್ಟು ನಾವು ಟ್ರೀಟ್ಮೆಂಟ್ ಕಡಿಮೆ ಆಗುತ್ತೆ.
ಪೇಯ್ನ್ ಕಡಿಮೆ ಆಗುತ್ತಾ? ಮಾಡಿ ಡಾಕ್ಟರ್ಸ್ ಜೊತೆ ಎಷ್ಟು ನೀವು ಇನ್ವಾಲ್ವ್ಮೆಂಟ್ ಆದರೆ ಹೆಲ್ಪ್ ಆಗುತ್ತೆ ಯೋಚನೆ ಮಾಡಿ. ಬೇರೆ ನಾವು ಇಲ್ಲಿ ಬೆಸ್ಟ್ ಸರ್ವಿಸ್ ಕೊಟ್ಟಾಗ ಕ್ಲೆನ್ಲಿನೆಸ್ಸು ಮತ್ತು ಅವ್ರಿಗೆ ಯೂಸ್ ಮಾಡೋ ಟಾಯ್ಲೆಟು, ಬಾತ್ರೂಮು ಬೇರೆ ಎಲ್ಲೂ ಹೋಗಲ್ಲ ಪೇಷಂಟ್ಸ್, ಬೇರೆ ಎಲ್ಲೂ ಹೋಗಲ್ಲ. ಮನೆಗೆ ಹತ್ರ ಇರುತ್ತೆ, ಇಲ್ಲೇ ಬರ್ತಾರೆ, ಭಯನೂ ಪಡಲ್ಲ. ಇಲ್ಲೇ ನಾವು ಆ ಟಾಪ್ ಪ್ರಿಯಾರಿಟೀಸ್ ಕೊಟ್ಬಿಟ್ರೆ, ಕ್ಲೀನಾಗಿದ್ದರೆ, ಡಾಕ್ಟ್ರು ಸಿಸ್ಟರು ಪೇಷಂಟ್ಸ್ನ ನಕ್ಕೊಂಡು ನಕ್ಕೊಂಡು ಮಾತಾಡಿದ್ರೆ, ಟ್ರೀಟ್ಮೆಂಟ್ ಕೊಟ್ಟರೆ ಬೇರೆ ಡಾಕ್ಟ್ರನ್ನ ಯಾಕೆ ಹುಡ್ಕೊಂಡು ಹೋಗ್ತಾರೆ? ಪ್ರೈವೇಟ್ ಹಾಸ್ಪಿಟ್ಲಿಗೆ ಏನಕ್ಕೆ ಹೋಗ್ತಾರೆ? ಬೇರೆ ಬೆಂಗಳೂರು ಕೋಲಾರ ಅಂತ ಯಾಕೆ ಅಡ್ರೆಸ್ ಹೋಗ್ತಾರೆ? ಇದೇ ಚೆನ್ನಾಗಿದ್ರೆ, ಇದೇ ಕ್ಲೀನಾಗಿದ್ರೆ, ಹೌದಾ ಇಲ್ವಾ? ಮಾಡಿಸ್ಕೊಡೋಣ ನೀಟಾಗಿ, ಸ್ವಲ್ಪ ಚೆನ್ನಾಗಿ ಕಾಣೋ ಎಲ್ಲ ರೂಮ್ಸ್ ಮಧ್ಯೆ ಆ ಕಡೆ ಈ ಕಡೆ ಎಲ್ಲ ಒಳ್ಳೆ ಬ ಗ್ರೀನರೀಸು ಅಥವಾ ಪ್ಲಾಂಟೇಶನ್ಸ್, ಪೇಷಂಟ್ಸ್ ನೋಡಿದ್ರೆ ಖುಷಿ ಆಗೋ ಥರ ಆ ಥರ ಮಾಡೋಣ. ವಾರ್ಡ್ ಅಕ್ಕಪಕ್ಕ ಎಲ್ಲ. ಇಲ್ಲಿ ಸೇಮ್ ಇರುತ್ತೆ ಅಲ್ವಾ ಟಾಯ್ಲೆಟ್? ನೈನ್ಟೀನ್ತ್ ನಂದಿ ಬೆಟ್ಟದಲ್ಲಿ ಕ್ಯಾಬಿನೆಟ್ ಇದೆ, ನೈನ್ಟೀನ್ತ್ ಆಫ್ this month. ನಾನು ನನ್ನ ಕೆ ಜಿ ಎಫ್ಗೆ ಎಮ್ ಸಿ ಎಚ್ ಹಾಸ್ಪಿಟಲ್ನ ಅಪ್ಗ್ರೇಡ್ ಮಾಡಬೇಕು. ತುಂಬ ಹಳೆ ಕಟ್ಟಡದಲ್ಲಿದೆ. ಮತ್ತು ಮಗು ಹುಟ್ಟಿದ ತಕ್ಷಣ ಏನಾದರೂ ಇನ್ ಇಂಟೆನ್ಸಿವ್ ಕೇರ್ ಎಲ್ಲ ಅಂದರೆ ಕೋಲಾರ್ಗೆ ಕಳಿಸೋವಂಥದ್ದು ಆ ಥರದ್ದೆಲ್ಲ ಆಗ್ತಾಯಿದೆ.
Yes madam.
ಅದಕ್ಕಿಂತ best services new born care ಅಂತ, I C you care ಅನ್ನೋವಂಥದ್ದನ್ನು ಮಾಡಬೇಕು.
New born
ಯಾಕಂದರೆ ಪೀಡಿಯಾಟ್ರಿಷಿಯನ್ಸ್ ಇಬ್ಬರಿದ್ದಾರೆ ಇಲ್ಲಿ. ಆಮೇಲೆ ಮತ್ತು ಇದೇ ಅಲ್ಲ, ಮತ್ತು ಬೇತ್ಮಂಗ್ಲನೂ ಕ ಕಮ್ಯುನಿಟಿ ಹೆಲ್ತ್ ಸೆಂಟ್ರ್ ಇರೋದ್ರಿಂದ ಆ ಕಡೆ ಎಲ್ಲ ಹೊಸ ಮಗು ಜನನ ಆಗಿದ ತಕ್ಷಣ ಏನಾದರೂ ಇಂಟೆನ್ಸಿವ್ ಕೇರ್ ಬೇಕು ಅಂದರೆ ಕೋಲಾರ್ಗೆ ರೆಫರ್ ಮಾಡ್ತಾ ಇದ್ದಾರೆ. ಅಂಥದಕ್ಕೋಸ್ಕರ ನನಗೆ M C H hospital upgrade ಬೇಕು. ಐವತ್ತು ಅರವತ್ತು ವರ್ಷದ ಹಳೇದಿದೆ ಕಟ್ಟಡ, ಅದನ್ನು ಅಪ್ಗ್ರೇಡ್ ಮಾಡಿ ಅಂತಂದ್ಬಿಟ್ಟು ನಾನು ಈಗ ಕ್ಯಾಬಿನೆಟ್ ಪ್ರಪೋಸಲ್ ಒಂದು ಕೊಟ್ಟಿದ್ದೀನಿ, ಅದೊಂದು. ಅದಾದಮೇಲೆ ಇಂಟಿಗ್ರೇಟೆಡ್ ಟೌನ್ಶಿಪ್ ಈ ಟೈಮ್ ಲಿಮಿಟಲ್ಲಿ ಕಂಪ್ಲೀಟ್ ಮಾಡಿಕೊಡಿ ಅಂತಲೂ ಅದು ಒಂದು ಪ್ರಪೋಸಲ್ ಇದೆ. ಒಂದು ಹೆಲ್ತ್ಗೆ ಇನ್ನು ಜಾಸ್ತಿ ಪ್ರಿಯಾರಿಟಿ ಕೊಡಬೇಕು ಅಂತಂದ್ಬಿಟ್ಟು ಇವೆರಡೂ ಪ್ರಪೋಸಲ್ನ ನಾವು ಈ ಕ್ಯಾಬಿನೆಟಲ್ಲಿ ನಾವು ಗೌರ್ಮೆಂಟ್ ಮುಂದೆ ಇಟ್ಟಿದ್ದೀವಿ. ಆ ಥರ ಅಂದರೆ ಅಡಿಷ್ನಲ್ ಆಗಿ ಫಂಡ್ಸ್ ಕೊಡಬೇಕು ಅಂತಂದ್ಬಿಟ್ಟು ಕೂಡ ಕೊಟ್ಟಿದ್ದೀವಿ ಗೌರ್ಮೆಂಟಿಗೆ ನಾವು, Upgradation of the hospital ಅಂತ ಅಂದ್ಬಿಟ್ಟು.
upgradation.
ಹಾಸ್ಪಿಟ್ಲ್ಗೆ ಜಾಸ್ತಿ ಪ್ರಿಯಾರಿಟಿ ಕೊಡೋಣ. ನಮ್ಮ ಇಲ್ಲಿರುವಂಥ ಇಲ್ಲಿರುವಂಥವರಿಗೆ ಇದೇ ಹಾಸ್ಪಿಟಲ್ಲೇ ಅವ್ರಿಗೆ ಎಲ್ಲ ರೀತಿಯ ಬೆಸ್ಟ್ ಸರ್ವಿಸಸ್ ಕೊಡಬೇಕು ಅನ್ನುವಂಥ ಕನ್ಸನ್ನು. ಅದಾದಮೇಲೆ ಪ್ರೆಗ್ನೆಂಟ್ ಲೇಡೀಸು ಒಂದು seven months eight months nine months ಆದಮೇಲೆ ಆ ಕ್ಯಾರಿಯಿಂಗ್ ಇದ್ದಾಗ ಅವ್ರು ದೂರ ಹೋಗುವಂಥ ಕಷ್ಟ ಅವರಿಗೆ ಬರಬಾರ್ದು. ಇಲ್ಲೇ ಅವ್ರಿಗೆ ಬೆಸ್ಟ್ ಟ್ರೀಟ್ಮೆಂಟು ಸರ್ವಿಸಸ್ ಸಿಗಬೇಕು. ಆ ತಾಯಿ ಒಂಬತ್ತು ತಿಂಗಳಲ್ಲಿ ಹೊಟ್ಟೆ ಹಾಕ್ಕೊಂಡು ಇದಕ್ಕಿಂತ ಇನ್ನೂ ಒಳ್ಳೆ ಹಾಸ್ಪಿಟಲ್, ಬೆಟರ್ ಇರೋ ಸರ್ವಿಸ್ ಇರೋ ಹಾಸ್ಪಿಟ್ಲು ಹೋಗೋಣ ಅನ್ನೋವಂಥ ಮನ್ಸು ಬರಬಾರ್ದು ಆ ತಾಯಿಗೆ. ಹೆರಿಗೆ ಕೂಡ ಇಲ್ಲೇ ಚೆನ್ನಾಗಾಗತ್ತೆ, ನನ್ನ ಮಗುನ ಇಲ್ಲೇ ಆರೈಕೆ ಚೆನ್ನಾಗಿ ಮಾಡ್ತಾರೆ ಅನ್ನೋವಂಥ ಆ ಸಮಾಧಾನ ಆ ತಾಯಿಗೆ ಬರಬೇಕಂದ್ರೆ ಬೆಸ್ಟ್ ಇನ್ಫ್ರಾಸ್ಟ್ರಕ್ಚರ್ಸ್ ಕೊಡೋಣ, ಬಿಲ್ಡಿಂಗು, ಆ ಮಗುನ ತುಂಬ ಆರೋಗ್ಯವಾಗಿ ನೋಡ್ಕೊಳ್ಳೋ ಅಂಥ ಇಂಟೆನ್ಸಿವ್ ಕೇರ್ ಅಂತ ಅದೆಲ್ಲ ಮಾಡಬೇಕು ಅಂತಂದ್ಬಿಟ್ಟು ನಾನು ಸರ್ಕಾರಕ್ಕೆ ಒಂದು ಪ್ರಪೋಸಲ್ ಕೊಟ್ಟಿದ್ದೇನೆ. ಸೊ ಅದು ಈಗ ಕ್ಯಾಬಿನೆಟಲ್ಲಿ ಅದನ್ನು ಮಾಡಿಸಿ ಅಂತ ಡಿಸ್ಟ್ರಿಕ್ಟ್ ಮಿನಿಸ್ಟ್ರಿಗೂ ಒಂದು ಥ್ರೂ ಡಿಸ್ಟ್ರಿಕ್ಟ್ ಮಿನಿಸ್ಟ್ರು ಸರ್ಕಾರಕ್ಕೆ ನಾನು ಒತ್ತಾಯ ಮಾಡಿದ್ದೀನಿ. ನಾನು ಅದು ಒಂದು ನಮಗೆ ಈ ನೆಕ್ಸ್ಟಿಗೆ ಅದು ನೆಕ್ಸ್ಟ್ ಪ್ರಪೋಸಲ್ ಅದು ಕೂಡ.
Madam, heart
heart patient injection ತಕ್ಷಣ ಅವ್ರಿಗೆ.
ಹ್ಞೂ ಹೌದು, ಅದನ್ನು ನೀವು ಮೊನ್ನೆ ಕಂಪ್ಲೇಂಟ್ ಮಾಡಿದ್ರಿ, ಯಾರು ಪ್ರೆಸ್ಗೆ ಪ್ರೆಸ್ ರಿಪೋರ್ಟರ್ ಆಗಿದ್ದಂಥವ್ರಿಗೇನೆ ಆ ಥರದ್ದು ಒಂದು ಟ್ರೀಟ್ಮೆಂಟ್ ಸಿಗಲಿಲ್ಲ, ಅವರು ಬೇರೆ ಎಲ್ಲೋ ಹೋಗಿ ಇಲ್ಲಿ ಬರೋ ಅಷ್ಟರಲ್ಲಿ ಇಮಿಡಿಯೇಟಾಗಿ
ಅದೇ ಮೇಡಮ್.
ಹೌದು ಹೌದು
ಕೊಲ್ಯಾಪ್ಸ್ ಆಗಿದ್ದಾರೆ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದಾರೆ. ನಮಗೆ ಹೆಲ್ತ್ ಮಿನಿಸ್ಟ್ರು ಬಂದಾಗ ಪ್ರಾಮಿಸ್ ಕೂಡ ಮಾಡಿದರು, ಈ ಜಾಗದಲ್ಲಿ ನಾವು ಆ ಹಾರ್ಟ್ ಪೇಷಂಟ್ಸ್ದು ಇನಿಷಿಯಲ್ ಸ್ಟೇಜಲ್ಲಿ ಆ ಫೋರ್ ಅವರ್ಸ್ ಫೈವ್ ಅವರ್ಸ್ ಅವ್ರನ್ನ ಲೈಫ್ ಸೇವಿಂಗ್ ಅಥವಾ ಗೋಲ್ಡನ್ ಪೀರಿಯಡ್ನ ಯಾವ ಥರ ಸೇಫ್ ಮಾಡಬೇಕು ಅಂತಂದ್ಬಿಟ್ಟು ಅದಕ್ಕೆ ಪ್ರಿಯಾರಿಟೀಸ್ ಕೊಟ್ಬಿಟ್ಟು ನಮ್ಮ ಕೆ ಕೆ ಜಿ ಎಫ್ ಅಲ್ಲೇ ಅದೊಂದು ನಮ್ಮದೊಂದು ಫಿಸಿಷಿಯನ್ಗೂ ಫಿಸಿಷಿಯನ್ನು ಕೊಟ್ಟಿದ್ದಾರೆ.
ಹೌದು ಹೌದು.
ಅದಾದಮೇಲೆ ಸೆಮಿ ಲ್ಯಾಬ್ ಅನ್ನುವಂಥ ಸಿಸ್ಟಮ್ನ ಇಲ್ಲಿ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಅದರ ಪ್ರಕಾರ ಇವ್ರಿಗೆ ಮೆಡಿಸನ್ಸ್ ಶಾರ್ಟೇಜ್ ಇದೆಯಾ, ಟ್ರೀಟ್ಮೆಂಟ್ಗೆ ಏನು ಬೇಕಾಗಿದೆ, availability of the medicines, he has to take the top priority. ನಿಮ್ಮದು ಡಿಸ್ಟ್ರಿಕ್ಟ್ ಸರ್ಜನ್ ಆಗಿ it is your duty and top priority. ಯಾವ ಮೆಡಿಸನ್ಸ್ ಇಡಬೇಕು, ನೀವು ಎಷ್ಟು ಇಟ್ಕೊಂಡಿರಬೇಕು, ಏನು ಏನೆಲ್ಲ ನಿಮಗೆ ರಿಕ್ವೈರ್ಮೆಂಟ್ಸ್ ಇರುತ್ತೆ, ಅದ್ರ ಬೇಸ್ಡ್ ನೀವು ಹೋಮ್ವರ್ಕ್ ಮಾಡ್ಕೋಬೇಕಾಗತ್ತೆ. Because you have come nine years ಆಯಿತಾ, ಲೆವೆನ್ ಇಯರ್ಸ್ ಆಯಿತಾ ಕೆ ಜಿ ಎಫ್ ಬಂದು, ಹತ್ತನೇ ವರ್ಷ ನೀವು ಇಲ್ಲಿನವ್ರಾಗಿದ್ದೀರಾ. ಈಗ ನೀವು ಇವನ್ ಎಳ್ಸ್ಕೊಳ್ಳೇ ಕೂಡ್ದು. ಆಮೇಲೆ ಒಂದು ಡಾಕ್ಟರ್ ಅಂದಮೇಲೆ ಫಸ್ಟ್ ಪ್ರಿಯಾರಿಟಿ ಲೈಫ್ ಸೇವ್ ಮಾಡೋದಕ್ಕೆ ಏನೆಲ್ಲ ನಾನು ಪ್ರಿಕಾಷನರಿ ಮೆಜರ್ಸ್ ತೊಗೊಳಕ್ಕಾಗತ್ತೆ, ಮತ್ತು ಇಲ್ಲಿನ ಯಾವ ಥರ ಪೇಷಂಟ್ಸ್ ಬರ್ತಾರೆ, ಇದಕ್ಕೊಂದು ಹಿಸ್ಟ್ರಿ ಇರುತ್ತೆ ಕೆ ಜಿ ಎಫ್ಗೆ, ಇಲ್ಲಿಗೆ ಯಾವ ಥರ ಪೇಷಂಟ್ಸ್ ಬರ್ತಾರೆ, ಸಡನ್ನಾಗಿ ಹಾರ್ಟ್ ಅಟ್ಯಾಕ್ ಪೇಷಂಟ್ಸ್ ಬಂದಾಗ ಅವ್ರನ್ನ ಯಾವ ಥರ ಸೇಫ್ ಮಾಡಬೇಕು, ಎಲ್ಲಿಗೆ ರೆಫರ್ ಮಾಡಬೇಕು. ಅದಕ್ಕೆ ಅಲ್ವಾ ನಿಮಗೆ ಬೆಸ್ಟ್ ಆ್ಯಂಬುಲೆನ್ಸಸ್ ಕೂಡ ಕೊಟ್ಟಿದ್ದು, ಲೈಫ್ ಸಪೋರ್ಟ್ ಆ್ಯಂಬುಲೆನ್ಸ್ ಕೊಟ್ಟಿದ್ದು ಅದೇ ಒಂದು ಕಾರಣದಿಂದ ಅಲ್ವಾ. ಒಂದು ಲೈಫ್ನ ಸೇವ್ ಮಾಡಿ ಸೊ that ಆ ಫ್ಯಾಮಿಲಿ ಅವ್ರ ಮೇಲೆ ಡಿಪೆಂಡ್ ಆಗಿರ್ತಾರೆ, ಅದಕ್ಕೇನೆ ಪ್ರಿಯಾರಿಟಿ ಕೊಡಿ. ನಾವಿನ್ನೆಷ್ಟು ನಿಮಗೆ ಏನು ಕೇಳಿದ್ರು, ಹೆಲ್ತ್ ಕನ್ಸರ್ನ್ ಆಗಿ ಏನು ಕೇಳಿದ್ರು, I am ready to that. ನಾನು ಅದಕ್ಕೆ ಎಲ್ಲ ರೀತಿಯ ಸಪೋರ್ಟ್ ಮಾಡ್ತೀನಿ, ಫಂಡ್ಸ್ ತರ್ತೀನಿ, ಇನ್ಫ್ರಾಸ್ಟ್ರಕ್ಚರ್ಸ್ ತರ್ತೀನಿ. ಮಿನಿಸ್ಟರ್ ಹತ್ರ ನಾವು ಫೈಟ್ ಮಾಡಿದ್ದೀವಿ, ಫಿಸಿಷಿಯನ್ ಇಬ್ಬರನ್ನ ಕೊಡ್ತಾ ಇದ್ದಾರೆ, ಇನ್ನೂ ಒಂದು ಫಿಸಿಷಿಯನ್ನ ಬೇಕಾಗಿದೆ ಅಂತ ಅಂದಿದ್ದಕ್ಕೆ ಕೊಡ್ತೀನಿ ಅಂದಿದ್ದಾರೆ, ಸರ್ಜನ್ನ ಕೊಟ್ಟಿದ್ದಾರೆ. ನಾನು ಯಾವಾಗ ಯಾವಾಗ ಅವ್ರನ್ನ ಇಲ್ಲಿಗೆ ಕರೆಸಿ, ಯಾವಾಗಲೂ ನಾನು ಹೆಲ್ತ್ ಇನ್ ಹೆಲ್ತ್ ಮಿನಿಸ್ಟರ್ನ ಇಲ್ಲಿಗೆ ಕರೆಸ್ತಾ ಇದ್ದಿದ್ದೆ ಅದಕ್ಕೆ, ನಾವು ಬೇರೆ ಕಡೆ ಎಲ್ಲೂ ಹೋಗೋಕೆ ಹೋಗಬಾರ್ದು, ಇಲ್ಲೇ ನಮಗೆಲ್ಲ ಡಾಕ್ಟರ್ಸು ಸರ್ವಿಸಸ್ ಇರಬೇಕು ಅಂತ ಅಂದ್ಬಿಟ್ಟು. ಸೊ ಆ ಒಂದು ಇದರಿಂದ ಫಿಸಿಷಿಯನ್ ಈಗ ಇದ್ದಾರೆ, ಸರ್ಜನ್ನ ಕೂಡ ಕೊಟ್ಟಿದ್ದಾರೆ. ನೆಕ್ಸ್ಟ್ ಇನ್ನೂ ಬೆಸ್ಟ್ ಸರ್ವಿಸಸ್ನ ಕೊಡೋಕೆ ಅವಕಾಶ ಮಾಡಬೇಕು ಈ ಜಾಗದಲ್ಲಿ. This is your duty.
Yes ma'am,
ಒಂದು ಡಿಸ್ಟ್ರಿಕ್ಟ್ ಸರ್ಜನ್ ಆಗಿ ಇರೋ ಅಂಥ ಎಲ್ಲ ಸರ್ವಿಸಸ್ನ ಅವೈಲಬಿಲಿಟಿನ ನೋಡಿಕೊಂಡು ನೀವು ಅದನ್ನು ಬೆಸ್ಟ್ ಸರ್ವಿಸಸ್ನ ಮುಟ್ಟಿಸ್ಬೇಕು.
was best possible.
ಅದಾದಮೇಲೆ ನಿಮ್ಮ ಜೊತೆ ನಿಮ್ಮ ಸಪ್ ಸಪೋರ್ಟಿಂಗ್ ನರ್ಸಿಂಗ್ ಸ್ಟಾಫ್ ಇದ್ದಾರಲ್ಲ, ಯಾರೇ ಪೇಷಂಟ್ಸ್ ಬಂದರೂ ನಕ್ಕೊಂಡು ನಕ್ಕೊಂಡು ರಿಸೀವ್ ಮಾಡಬೇಕು. ಯಾವಾಗ ನೀವೇ ಆ ಸ್ಮೈಲಿಂಗ್ ಫೇಸಿಂದ ಅವ್ರನ್ನ ರಿಸೀವ್ ಮಾಡೋದು, ಟ್ರೀಟ್ ಮಾಡೋದು ಮಾಡಿದ್ರೆ ಅವ್ರು ಬೇರೆ ಯಾವ ಪ್ರೈವೇಟ್ ಹಾಸ್ಪಿಟಲ್ಸ್ಗೂ ಹೋಗೋದೇ ಇಲ್ಲ, ಹೋಗಲ್ಲ ಅವರು.
Yes ma'am, ಹೌದು ಮೇಡಮ್.
ನೀವು ಪ್ರೀತಿಯಿಂದ ಮಾತಾಡಿಸಿ, ನೀವು ಟ್ರೀಟ್ ಮಾಡಿ. ಒಂದ್ಸತಿ ವಾಸಿ ಮಾಡ್ಕೊಂಡು ಹೋಗೋರು ಹತ್ತು ಜನ ಕೇಳ್ತಾರೆ, ಇಲ್ಲೇ ಚೆನ್ನಾಗಿದೆ, ಇಲ್ಲೇ ಬೆಸ್ಟ್ ಸರ್ವಿಸಸ್ ಇದೆ ಅಂತ ಹೇಳ್ತಾರೆ.
ಎಸ್,
ಅದಕ್ಕೆ ಪ್ರಿಯಾರಿಟೀಸ್ ಕೊಡಿ.
ಹಾರ್ಟ್ ಎನ್ಸೈಮ್ಸ್ ಅಂತ ಹೇಳ್ತಾರೆ ಮೇಡಮ್, ಲೈಸಿಸ್ ಕ್ಲಾಟ್ ಲೈಸ್ ಮಾಡೋದಕ್ಕೆ ಡ್ರಗ್ಸು ಬಂದಿದೆ. ಈ ನಮ್ಮ ಪುನೀತ್ ರಾಜ್ಕುಮಾರ್ ಥೀಮ್ನಲ್ಲಿ ಅದನ್ನು ನಮ್ಮ ಹಾಸ್ಪಿಟಲ್ ಸಪ್ಲೈ ಮಾಡಿದ್ದಾರೆ. ಯಾಕಂದರೆ ಪೊಸಿಷನ್ ಬಂದಿರೋದ್ರಿಂದ ಅದನ್ನು ನಾವು ಅದನ್ನು ಯೂಸ್ ಮಾಡ್ತಾ ಇದ್ದೀವಿ. ಬಟ್ ಅಂದರೆ ಎಲ್ಲ
ಎಷ್ಟು ಬಂದಿದೆ ಅವ್ರಿಗೆ ಹೇಳಿ ಕ್ಲಾರಿಟಿ.
ಹೇಳಿ ಹೇಳಿ
ಮಿನಿಮಮ್ ಟೆನ್ ಯೂನಿಟ್ಸ್ ಇದೆ. ಆಮೇಲೆ ಅಪ್ಗ್ರೇಡ್ ನಾವು ಬಫರ್ ಸ್ಟಾಕ್ ಇಟ್ಕೊಂಡಿರ್ತೀವಿ. ಅದು ಖಾಲಿ ಅದೇನು ಖಾಲಿ, ಯಾಕಂದರೆ ಅದು ತುಂಬ ಕಾಸ್ಟ್ಲಿ ಡ್ರಗ್ ಇತ್ತು ಮೇಡಮ್.
ಆ ದಿನ ಇರ್ಲಿಲ್ವಾ?
ಅದು ಏನಾಗಿದೆ ಅಂದರೆ ಎಲ್ಲರಿಗೂ ನಾವು ಕೊಡೋಕ್ಕಾಗಲ್ಲ.
ಆ ದಿನ ಇತ್ತ?
ಎಸ್ ಮೇಡಮ್, ಅದು ಎಲ್ಲರೂ ಕೊಡೋಕ್ಕಾಗಲ್ಲ ಮೇಡಮ್. ಒಂದು ಕ್ಲಾಸಿಕಲ್ ಎಕ್ಸಾಂಪಲ್ ಮೊನ್ನೆ ಆಗಿದೆ ಹೇಳ್ತೀನಿ.
ಹಾಂ,
ಸೊ ಅದನ್ನು STEMI elevated STEMI positive patients ಅಂತ ಕೊಡಬೇಕು, ಅದಕ್ಕೆ ಮಾತ್ರ ನಾವು ಕೊಡಬೇಕಾಗತ್ತೆ. ಎಲ್ಲ ಪೇಷಂಟ್ಸ್ಗೂ ನಾವು ಕೊಡೋಕ್ಕಾಗೋದಿಲ್ಲ. ಹಾಂ, ಅದೆಲ್ಲ ಪೇಷಂಟ್ಸ್ ಕೊಟ್ಟರೆ ಏನಾಗುತ್ತೆ, ಬ್ಲೀಡಿಂಗ್
ಏನು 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 ಕಾರಣ ಇರೋರಿಗೆ ಕೊಡ್ಬೋದು?
ಮೇಡಮ್.
ಸ್ಟೆಮಿ?
ಸ್ಟೆಮಿ ಪಾಸಿಟಿವ್ ಅಂದರೆ ಎಸ್ ಟಿ ಸೆಗ್ಮೆಂಟ್ ಎಲಿವೇಶನ್ ಅಂತ ಹಾರ್ಟ್ನಲ್ಲಿ ಎಸ್ ಟಿ ಸೆಗ್ಮೆಂಟ್ ಅಂತ ಬರುತ್ತೆ ಮೇಡಮ್.
ಹಾಂ ಹಾಂ
ಅದು
ಹಾಂ
ಸೊ ಅದು ಎಸ್ ಟಿ ಸೆಗ್ಮೆಂಟ್ ಅಂತ ಒಂದು ಎಲಿವೇ ಇರುತ್ತೆ madam. That indicates myocardial infarction.
ಹಾಂ
S T M elevation depression myocardial infarction, S T elevation myocardial infarction. ಅದು ಎಸ್ ಟಿ ಡಿಪ್ರೆಷನ್ ಕೊಡಬಾರ್ದು madam.
ಹಾಂ
So contraindicated in that. So only S T L segment elevation ಆದರೆ ಮಾತ್ರ ಡ್ರಗ್ನ ನಾವು ಕೊಡಬೇಕಾಗುತ್ತೆ. ಆಮೇಲೆ ಕೆಲವು ತುಂಬ ಬ್ಲೀಡಿಂಗ್ ಟೆಂಡೆನ್ಸೀಸು ಅದೆಲ್ಲ ಇದ್ದರೆ ಬ್ರೈನ್ ಬ್ಲೀಡಿಂಗ್ ಆಗುತ್ತೆ. ಸೊ ನಮ್ಮ ಫಿಸಿಷಿಯನ್ ಡಿಸೈಡ್ ಮಾಡ್ತಾರೆ. ಸೊ ಎಲ್ಲ ಹಾರ್ಟ್ ಪೇಷಂಟ್ಸು ನಾವು ಕೊಡೋಕ್ಕಾಗೋದಿಲ್ಲ.
ಡಾಕ್ಟ್ರ್ ಅವರೇ, ಮೇಡಮ್ ಲಾಸ್ಟ್ ಟೈಮ್ ಬರುವಾಗ ನಿಮ್ಗೆ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ, ಹಾರ್ಟ್ ಸಂಬಂಧಪಟ್ಟ ಮೆಡಿಸಿನ್ ತೊಗೊಳ್ಳಿ, ನಮಗೆ ಲಿಸ್ಟ್ ಕೊಡಿ ಅಂತ.
ಹಾಂ, ಇದೆ ಇದೆ ಇದೆ, ಅದನ್ನೇ ಹೇಳ್ತಾ ಇದ್ದೆ.
ಕೊಟ್ಟಿದ್ದೀರಾ, ತೊಗೊಂಡಿದ್ದೀರಾ ಇಲ್ವಾ?
ತೊಗೊಂಡಿದ್ದೆ ತೊಗೊಂಡಿದ್ದೆ ಅದು ಏನೇನು
ಅವ್ರು
ಇದೆಯಾ?
ಬೇಕು ಅದು.
ಹೇಳ್ತಾ ಇದಾರಲ್ಲ, ಈಗ ಅದು ಕಾಸ್ಟ್ಲಿ ಇದ್ರೂ ಕೂಡ ಅದು ಫಿಸಿಷಿಯನ್ ರೆಫರ್ ಮಾಡ್ಬೇಕು, ಈ ಪೇಷಂಟ್ಗೆ ಅದನ್ನು ಕೊಡಿ, ಈ ಪೇಷಂಟ್ ಕೊಟ್ರೆ ಅವ್ರಿಗೆ
ಹಾಂ ಹಾಂ ಹಾಂ
ಸರ್, ಆ ಆ ಸಂದರ್ಭದಲ್ಲಿ ಫಿಶ್
ಮೊದಲೇ ಕಾಂಪ್ಲಿಕೇಟೆಡ್ ಇದ್ರೆ ಇಲ್ಲಿಗೆ ಫಿಸಿಷಿಯನ್ ಕೊಟ್ಟಿರೋದು, ಇಲ್ಲೇ ಕೆಲಸ ಮಾಡೋದಕ್ಕೆ ಅವ್ರು
ಇರ್ತಾರಲ್ಲ ಫಿಸಿಷಿಯನ್ ಇದ್ದಾರಲ್ಲ ಇದ್ದಾರಲ್ಲ
ಡ್ಯೂಟಿಯಲ್ಲಿ.
ಡ್ಯೂಟಿ ಡಾಕ್ಟರ್ ಆಗು ಕೆಲಸ ಮಾಡ್ತಾರೆ, ಆಮೇಲೆ ಜನರಲ್ ಟೈಮಲ್ಲಿ ಫಿಸಿಷಿಯನ್ ಆಗು ಕೆಲಸ ಮಾಡ್ತಾರೆ.
ಟ್ವೆಂಟಿ ಫೋರ್ ಅವರ್ಸ್
ನಾವು ಮೂರು ಜನನ ಕೇಳಿದೀವಿ, ಅಟ್ಲೀಸ್ಟ್ ಇಬ್ಬರು ಇವಾಗ ಕೆಲಸ ಮಾಡೋ ಪರಿಸ್ಥಿತಿಗೆ
ಒಂದು
ಸರ್, ತಮ್ಮಲ್ಲಿ ಒಂದು ಸಣ್ಣ
ಬಂದಿದ್ದಾರೆ.
ನಮ್ಮಲ್ಲಿ ಇರ್ತಾರೆ.
ಸಿಕ್ಸ್ಟಿ ಫೈವ್
ಅಂದ್ರೆ ನಾನು ನಿಮ್ಮ ಡಿ ಎಚ್ ಒಗೆ ಹೇಳಿ, ಎವ್ರಿ ಡೇ ಪೇಷಂಟ್ ಬಂದಿರೋರ್ನ ನೀವು ಇನ್ ಕೇಸ್ ಬೇರೆ ಕಡೆ ರೆಫರ್ ಮಾಡಿದ್ರೆ ಅವಾಗ ನಾ ಯಾರು ನಿಮ್ಮ ನರ್ಸಿಂಗ್ ಸ್ಟಾಫು ಯಾರು ಡ್ಯೂಟಿ ಡಾಕ್ಟರ್ ಇರ್ತಾರೆ ಅವ್ರು ರೆಫರ್ ಮಾಡಿದ್ರೆ ನಾನು ಅವ ಆಮೇಲೆ ಆ್ಯಕ್ಷನ್ ತಗೋತೀನಿ. ಅದು ಆ ವಿಚಾರವಾಗೂ ಕೂಡ.
ಅಟ್ಲೀಸ್ಟ್
ಏನಾದರೂ ಇಂಟೆನ್ಷನಲಿ ರೆಫರ್ ಆಗಿದ್ರೆ, patients refer ಆಗಿದ್ರೆ, ಇಲ್ಲಿ ಆ ಡಾಕ್ಟರ್ ಇಲ್ಲ ಇವರಿಲ್ಲ ಅಂತ ರೆಫರ್ ಮಾಡಿದ್ರೆ ನೀವು ಕೆಲವೊಂದು ಪೇಷಂಟ್ಸ್ನ, ನಮಗೆ ಅದು ಮಾಹಿತಿ ಸಿಕ್ಕೇ ಸಿಗುತ್ತೆ.
Intention yes ma'am
ಇಲ್ಲಿಂದಾನೇ ರೆಫರ್ ಆಗಿರ್ಬೋದು. ಅವ್ರು ಹೇಳ್ದಂಗೆ ನಾನು ಮಾತಾಡೋಕೆ ಹೋಗಲ್ಲ.
yes
I will speak ಆ ಟೆಕ್ನಿಕಲ್ ಗ್ರೌಂಡ್ಸ್ ಮೇಲೆ ಮಾತಾಡ್ತೀನಿ ನಾನು. ಇಲ್ಲಿ ಡ್ಯೂಟಿ ಡಾಕ್ಟರ್ಸ್ ಇರ್ಬೋದು, ನಿಮ್ಮ ಆಬ್ಸೆನ್ಸಲ್ಲಿ ಇನ್ನು ಯಾರಾದರೂ ಇರ್ಬೋದು, ರೆಫರ್ ಮಾಡಿದರೆ ಪೇಷಂಟ್ಸ್ನ ನೀವು ಬೇರೆ ಕಡೆ ರೆಫರ್ ಮಾಡಿದರೆ, ಇಲ್ಲೇ ಟ್ರೀಟ್ ಮಾಡುವಂಥ ಪೇಷಂಟ್ಸ್ನ ರೆಫರ್ ಮಾಡಿದರೆ, ನಾನು ಡಿ ಎಚ್ ಒಗೆ ಹೇಳಿ ಆ ಅಬ್ಸರ್ವೇಷನ್ಸ್ ಮಾಡಿಸ್ತೀನಿ.
ಅದೇ ಒಂದು ಪಾಯಿಂಟ್ ಮಾಡಿದ್ದಾರೆ primary care, secondary care, tertiary care and quaternary care. ಅಂದರೆ ನಾಲ್ಕು ಕ್ಯಾಟಗರಿ ನಮ್ಮ ಹಾಸ್ಪಿಟಲ್ಸ್ ಇರುತ್ತೆ. Primary care is our taluk hospitals. ಹಾಂ, ನೆಕ್ಸ್ಟ್ ಸೆಕೆಂಡ್ರಿ ಕೇರ್ ಬಂದು ನಮ್ಮ ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ಸ್ ಬರುತ್ತೆ. ಟರ್ಷರಿ ಕೇರ್ ಬಂದು ಬೆಂಗಳೂರು ಮೆಡಿಕಲ್ ಕಾಲೇಜ್, ಕ್ವಾಟರ್ನರಿ ಕೇರ್ ಬಂದು ನಿಮ್ಹಾನ್ಸ್. ಸೊ ನಮ್ಮದು ಪ್ರೈಮರಿ ಕೇರ್ ಎಲ್ಲ ಪೇಷಂಟ್ಸ್ಗೂ ನಾವು ಟ್ರೀಟ್ಮೆಂಟ್ ಮಾಡೋಕ್ಕಾಗೋದಿಲ್ಲ. ಅದು ಸೂಪರ್ ಸ್ಪೆಷಾಲಿಟಿ ಕೇರ್ ಬೇಕಾಗುತ್ತೆ. ಇಂಟ್ರೆಸ್ಟ್ ಆಫ್ ಪೇಷಂಟ್ಸ್, ಕೆಲವು ಪೇಷಂಟ್ ನಾವು ರೆಫರ್ ಮಾಡಲೇಬೇಕಾಗುತ್ತೆ. ಸೊ ಹಂಗಾಗಿ ಎಲ್ಲ ಪೇಷಂಟ್ ನಿಂತ್ಕೊಂಡ್ರೆ ಅವ್ರ ಜೀವನ ತೊಂದರೆ ಆಗುತ್ತೆ. ಒಲ್ಲಿ ನಾವು ಅವರಿಗೆ
ಇಲ್ಲ ಮ್ಯಾ.
ಪ್ರಿಸ್ಕ್ರೈಬ್ ಮಾಡಿರ್ತಾರೆ, ಅವ್ರಿಗೆ ಮೆಡಿಸಿನ್ಸ್ ಹೋಗ್ತಾ ಇದೆಯಾ?
ಹಾಂ, ಬುಕ್ಕಲ್ಲಿ ಬರ್ತಿ ಕೊಡ್ತಾ ಇದ್ದಾರೆ.
ಕೊಡಿ.
ಮೇಡಮ್ ಒ ಪಿ ಡಿ ಆಗುತ್ತೆ ಮೇಡಮ್. ಒ ಪಿ ಡಿ ಆಗ್ತದೆ ಡಾಕ್ಟರ್ ಬೆಳಗ್ಗೆ O P D.
Chinese
ಹಾಂ, ಎಲ್ಲಿಂದ? ಯಾವ college? College? Golden Noori college.
Ward type two M L syringe, five M L syringe, one M L, ten M L.
ಇನ್ನೂ M L Date ಏನ ನಿಮಗೆ? ಇವತ್ತು ಡೇಟ್ ಏನು?
ಇದು ನೆನ್ನೆದು ಮೇಡಮ್, ಟ್ಯೂಸ್ಡೇ.
ಓಕೆ.
ಇವತ್ತದ್ದು ಇಂಡೆಂಟ್ ಬಂದಿಲ್ಲ.
ಟೆನ್ ತರ್ಟಿ ಮೇಲೆ ಬಂದರೆ
ಆಗ ಆಮೇಲೆ ಬರ್ತಾರೆ ಸರ್. Type two M L, five M L, one M L, Pantop, Rabeprazole ten M L syringe, C P M injection.
ಹೇಳಿ, ನಂಬರ್ ಆಫ್ ಪೇಷಂಟ್ಸ್ಗೆ ಎಷ್ಟಿಗೆ ನೀವು?
ಇಲ್ಲ, ಅದು ಅವ್ರ ಬುಕ್ಕಲ್ಲಿ ಇದೆ ಮೇಡಮ್. ವಾರ್ಡಲ್ಲಿ ಬುಕ್ಕಲ್ಲಿ ಇದೆ.
ಅದು ವಾರ್ಡಲ್ಲಿ ಒಂದು ಬುಕ್ ಮೇಂಟೈನ್ ಮಾಡ್ತಾರೆ ಮೇಡಮ್, ಎಷ್ಟು ಪೇಷಂಟ್ಸ್ ಇದ್ದಾರೆ ಅಂತ, ಏನೇನು ಟ್ರೀಟ್ಮೆಂಟ್ ಅಂತ.
ಬುಕ್ ಮೇಂಟೈನ್ ಮಾಡ್ತಾರೆ, ಅದರಲ್ಲಿ ಟೆನ್ಷನ್.
ಬಟ್ ಇಲ್ಲಿಂದ ಹೋಗಿರೋ ಅಂಥದ್ದು ಇವಾ?
ಇಲ್ಲೇ ಮೇಡಮ್, ಇಲ್ಲಿ ಔಟ್ ಪೇಷಂಟ್ಸ್ ಇಲ್ಲಿ ಎಂಟೈರ್ ಕಂಪ್ಲೀಟೆಡ್ ಮೇಡಮ್. Out patients ಎಷ್ಟು ಜನ ಬರ್ತಾರೆ, ಇಲ್ಲಿ ಎಂಟೈರ್
ಇದು out patient madam, in patient book separate ಇದೆ.
ಕೊಡಿ ಪೇಷಂಟ್.
ಅವ್ರು ಎಷ್ಟು ಬರೀತಾರೆ ಅಷ್ಟು ಕೊಡ್ತಾ ಇದ್ದಾರೆ. ಇವತ್ತಿದ್ದು ಇಂಡೆಂಟ್ ಹಾಕಿದ್ದಾರೆ. N S ten hundred M L
ಮತ್ತೆ ಪ್ಯಾರಾಸಿಟಮಾಲ್ ಇಂಜೆಕ್ಷನ್
syrup madam.
Syrup madam, syrup ಇದೆ, ಇಂಜೆಕ್ಷನ್ ಇದೆ ಮೇಡಮ್.
ಏ
ಲಾಸ್ಟಲ್ಲಿ ಸೊಲ್ಯೂಷನ್
ಏಜ್.
ಐದು.